ಈಗ ನೆಕ್ಸ್ಟ್ ನಮ್ಮ ತಂಗಿ ಕವನ ಹೇಳ್ತಾಳಂತ ಕೇಳೋಣ ಬರ್ರಿ, ಏನು ಕವನ ಹೇಳ್ತಾಳಂತ.
ನಮ್ಮನೆ ರಾಕ್ಷಸ ಮೇಲೆ ಒಂದು ಕವನ ಬರ್ತೀನಿ.
ಗೈಸ್, ಹುಳ ಎಲ್ಲದ ಅಂತ ನಾನು ನೋಡ್ಲಿಕತ್ತಿದ್ದೆ. ಇಷ್ಟ್ರ ನಿಮಗೆ ಎಲ್ಲಿ ಹುಳ ಕಾಣಿಸುತ್ತೆ ನೋಡ್ರಿ ಗೈಸ್, ಇಲ್ಲದ ನೋಡ್ರಿ ಇಲ್ಲಿ. ಆದಂಗೆ ಅನ್ಸೋದಿಲ್ಲ ಅದು, ಆದರೂ ಮತ್ತು ಆಗಂಗಿಲ್ಲ ಅನ್ನೋರು ತುಪ್ಪದಾಗ ಹುರಿಲಾರ್ದನು ಹಂಗೆ ಹಾಕ್ಕೊಂಡು ಮಾಡ್ಕೋಬೋದು. ತುಪ್ಪದಾಗ ಹುರಿದ್ರೆ ಇನ್ನೂ ಒಂದು ಸ್ವಲ್ಪ ಟೇಸ್ಟ್ ಹೆಚ್ಚಿಗೆ ಆಗುತ್ತೆ. Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಿ ಅಂತ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ. ಮೊನ್ನೆ ವಿಶಾಲ್ ಮಾರ್ಟ್ ಅಲ್ಲ, ಹಾಂ, ವಿಶಾಲ್ ಮಾರ್ಟಿಗೆ ಹೋದಾಗ ನಮ್ಮ ತಂಗಿ ವಿಡಿಯೋದಾಗ ಹೇಳಿದ್ಲು. ಹಿಂದಿನ ವಿಡಿಯೋದಾಗ ನೀವು ನೋಡಿರ್ಬೋದು. ಅದ್ರಾಗ ನಮ್ಮ ತಂಗಿ ಬಗ್ಗೆ ಹೇಳೀನಿ. ಈಗ ನೆಕ್ಸ್ಟ್ ನಮ್ಮ ಅಕ್ಕನ ಬಗ್ಗೆ ಹೇಳ್ಬೇಕಂತ ಅಂದ್ರೆ ನೀವು ಒಂದು ಏನು ಕಮೆಂಟ್ ಹಾಕ್ರಿ, ಒಂದರ ಒಂದು ಕಮೆಂಟ್ ಹಾಕ್ರಿ, ಒಂದರ ಒಂದು ಕಮೆಂಟ್ ಹಾಕ್ರಿ ಅಂತ ಹೇಳ್ಯಾರ.
ಕಮೆಂಟ್.
ಅದಕ್ಕೆ ಒಬ್ರು ಕಮೆಂಟ್ ಹಾಕ್ಯಾರ, ಅದನ್ನು ನಿಮ್ಗೆ ಸ್ಕ್ರೀನ್ಶಾಟ್ ಹಾಕಿ ಸೈಡಿಗೆ ಹಾಕಿರ್ತೀನಿ ನೋಡ್ರಿ. ಈಗ ನೆಕ್ಸ್ಟ್ ನಮ್ಮ ತಂಗಿ ಕವನ ಹೇಳ್ತಾಳಂತ ಕೇಳೋಣ ಬರ್ರಿ, ಏನು ಕವನ ಹೇಳ್ತಾಳಂತ. ಈಗ ಹೇಳ್ರಿ ಈಗ.
ಗೈಸ್, ಕವನ ಬರಿತೀನಿ ಅಂದಿದ್ದಾರೆ ಗೈಸ್. ಅದಕ್ಕೆ ಒಬ್ರು ಯಾರ ಕಮೆಂಟ್ ಹಾಕ್ಯಾರ್ರಿ ಒಂದ್.
ಇಲ್ಲ, ಅವ್ರು ನಮ್ಮ ಸಬ್ಸ್ಕ್ರೈಬರ್. ಅದು ಹೆಂಗೆ ಗೊತ್ತೇನೆ, ಅವ್ರು ನಮ್ಮ ವಿಡಿಯೋ ಅದು ಭಾಳ ನೋಡ್ತಾರಲ್ಲ, ಅವ್ರು ಹಾಕ್ಯಾರ.
ನೀವು ನಮ್ಮ ಸಪೋರ್ಟ್ ಮಾಡ್ತೀರಿ ಮತ್ತು ನಾ ಒಂದರ ಒಂದು ಕಮೆಂಟ್ ಬಂದಿದ್ರ ನಮ್ಮ ಮನೆ ರಾಕ್ಷಸ ಮೇಲೆ ಒಂದು ಕವನ ಬರ್ತೀನಿ.
ಅಮ್ಮಾಗ ಅದು ಹೇಳಿದ್ರು. ಗೈಸ್, ಇಷ್ಟೊತ್ತನ ಅಕ್ಕ ಅಂತಂದು ಈಗ ರಾಕ್ಷಸ ಅಂತ ನೋಡ್ರಿ. ಈಕಿ ಅಂತ ತಂಗಿ ಅದ ನೋಡ್ರಿ, ರಾಕ್ಷಸ ಸಿಕ್ಕಿರಿ, ನಾ ಅಲ್ರಿ.
ಗೈಸ್, ನಾ ಒಂದು ಬುಕ್ದೊಳಗೆ ಬರ್ದಿಟ್ಟಿದ್ದೆ ರೀ. ಕರೆ ಹೇಳ್ಬೇಕಂದ್ರ ಅದಕ್ಕೆ ಎಲ್ಲ ಕಳ್ದದ್ರಿ. ಅದಕ್ ನಾ ಈಗ
ಎದ್ರ ಸರ್ಚ್ ಮಾಡಿ ಬರ್ದಿಟ್ಟಿದ್ದೆ?
ಗೈಸ್, ಹಂಗೆಲ್ಲ ಇರಂಗಿಲ್ಲ. ಒಂದ್ ಹೇಳ್ತೀನಿ ಗೈಸ್, ಹೇಳ್ತೀನಿ ಅಂತ.
ಏ, ಬರ್ದಿಟ್ಟಿದ್ಲಿ.
ಹಾಂ, ಬರ್ದಿಟ್ಟಿದ್ದು.
ನೀವು ಒಬ್ರ ಹಾಕಿದ್ದಕ್ಕೆ ಹೇಳ್ತೀನಿ, ಒಬ್ರ ಹಾಕಂದಿದ್ದೀರಿ. ನಾ ಮೂರ್ ಮಂದಿ ಕಮೆಂಟ್ ಮಾಡ್ಬೇಕಂತ ಗೈಸ್ ಹೇಳ್ತೀನಿ ನೋಡ್ರಿ.
ಹ್ಞೂ, ಕಟ್ ಹೊಡಿತೇನೆ.
ನೋವಿನಲ್ಲೂ ಜೊತೆಗಿದ್ದವಳು, ಮಗುವಿನಂತೆ ಮುದ್ದಿಸಿ ನನ್ನ ನೋವನ್ನೆಲ್ಲ ಮರೆಸಿದವಳು, ದೇವರು ನನಗಾಗಿ ವರ ಕೊಟ್ಟ ಅದ್ಭುತ ದೆವ್ವ ಇವಳು.
ಎಲ್ಲ ಕರೆಕ್ಟಾಗಿ ಲಾಸ್ಟಿಗೆ ಒಂದಿಟ್ಬಿಟ್ಲು ಅಲ್ಲಿ.
ಅದ್ಭುತ ದೆವ್ವ ಅಂತ. ಗೈಸ್, ನಾ ದೆವ್ವ ಕತೆ ಕಾಣ್ತೀನಿ ರೀ ಈಕಿ ಎಲ್ಲ.
ಗೈಸ್, ನಿಮ್ ಸಂಬಂಧ ಅಂತ ನಾ ಒಂದ್ ಅಕ್ಕನ ಸಂಬಂಧ ಒಂದ್ ಕವನ ಹೇಳಿನ್ರಿ. ಕಮೆಂಟ್ ಮಾಡಿರಲ್ರಿ.
ನೆಕ್ಸ್ಟ್ ಯಾರ ಮೇಲೆ ಬರೀಲಿ ಅಂತ ಕೇಳು.
ಕಮೆಂಟ್ ಮಾಡಿ ಹೇಳ್ರಿ.
ನೆಕ್ಸ್ಟ್ ಯಾರ ಮೇಲೆ ಬರೀಲಿ ಅಂತ ಕೇಳು.
ನೆಕ್ಸ್ಟ್ ಯಾರ ಮೇಲೆ ಬರೀರಿ ಅಂತ ಹೇಳ್ರಿ. ಈಗ ಇಲ್ಲ ಬೇಕಲ್ರಿ, ಈಕಿನ ಮೇಲೆ ಒಂದ್.
ಏ ಇಲ್ಲ, ಆಗಳ ಹೇಳ್ಯದ ಆಕಿನ ಬಗ್ಗೆ ಹೇಳ್ಯದ. ಈಗ ನೆಕ್ಸ್ಟ್ ನೀವು ಮತ್ತೆ ಯಾರಿಗೆ ಕೇಳ್ತೀರಿ ಅಂತಂದು ಕಮೆಂಟ್ ಮಾಡ್ರಿ, ಯಾರ ಬಗ್ಗೆ ಬರಿಬೇಕಂತಂದು. ಆಕಿನ ಬಗ್ಗೆ ಬರ್ದು, ಅವ್ರ ಬಗ್ಗೆ ಬರ್ದು ಈಕಿ ಹೇಳ್ತಾಳ್ರಿ.
ಗೈಸ್, ನಾ ಯಾವಾಗ ಕವನ ಬರ್ದೇ ಇಲ್ರಿ. ನಿನ್ ಈಕಿದೊಂದು ಬರ್ದಿನ್ರಿ, ಈ ರಾಕ್ಷಸದ ಒಂದ್ ಬರಿಬೇಕಾಗಿದ್ರಿ, ಅದಕ್ಕ ಬರ್ದು ಹೇಳಿ.
ದೆವ್ವ ಅಂತಂದು ಒಂದು ಲಾಸ್ಟ್ನಾಗ ಇದನ್ನ ಕೊಟ್ಟ ನೋಡ್ರಿ ಗೈಸ್. ನಾನು ದೆವ್ವಗತೆ ಕಾಣ್ತೇನೇನ್ರಿ? ಈಕಿನ ದೆವ್ವ ಅದಾಳ.
ಗೈಸ್ ನೋಡ್ರಿ, ಇಲ್ಲೇ ಇಷ್ಟು ತಕೊಂಡು ಎಲೆ ತಿಂದದ ಹುಳ ಎಲ್ಲದ ಅಂತ ನಾನು ನೋಡ್ಲಿಕತ್ತಿದ್ದೆ. ಇಷ್ಟ್ರ ನಿಮ್ಗೆ ಎಲ್ಲಿ ಹುಳ ಕಾಣಿಸುತ್ತೆ ನೋಡ್ರಿ ಗೈಸ್. ಇಲ್ಲದ ನೋಡ್ರಿ ಇಲ್ಲಿ. ಎಷ್ಟು ಸಣ್ಣ, ಅದಕ್ಕೆ ಹೆಂಗೆ ಅಂಟ್ಕೊಂಡದ ನೋಡ್ರಿ ಅದು. ಇಲ್ಲದ ನೋಡ್ರಿ, ಇಡೀ ಎಲೆನೇ ತಿಂದ್ಬಿಟ್ಟದ ಅದು. ಇಲ್ಲಿ ಕಾಣ್ಲಿಕತ್ತದ? ಹಾಂ, ಇದೆ ನೋಡ್ರಿ ಹುಳ ಅನ್ಸುತ್ತೆ ನೋಡ್ರಿ ಗೈಸ್. ಅದಕ್ಕೆ ಹೆಂಗೆ ಇದು ಮ್ಯಾಚ್ ಆಗ್ಯದ ಅದು ಕಲರಿಗೆ. ಅದಕ್ಕೆ ಇಷ್ಟು ತೊಗೊಂಡು ಎಲೆ ತಿಂದದ ನೋಡ್ರಿ, ಎಲ್ಲ ಎಲೆ ಕೆಡಿಸ್ಬಿಟ್ಟದ ನಮ್ಮ ಮಾವಿನ ಗಿಡದ ಎಲೆ. ಇದು ಇನ್ನು ಈಗ ಎಷ್ಟು ಸಣ್ಣದದ, ಇಷ್ಟಕ್ಕೆ ಕುಂಡ್ಲಾದಾಗ ಹಚ್ಚಿಟ್ಟಿವಿ ಇದನ್ನು. ಇದನ್ನು ಹೋಗಿ ಹೆಂಗೆ ಕಡ್ದು ತಿಂದು ಹಾಕ್ಯದ ನೋಡ್ರಿ ಇದು ಅಂತ. ಗೈಸ್ ನೋಡ್ರಿ, ಇಲ್ಲಿ ಹುಳ ತೆಗದೆ ಹೆಂಗದ ನೋಡ್ರಿ ಅದು. ಅದು ಸೇಮ್ ಎಲಿಗತೆನ ಅದ. ಅದು ಎಲೆ ಒಳಗೆ ಹಿಂಗೇನು ಇದು ಕಾಣಿಸ್ತಾವಲ್ಲ ಅವು, ಹಂಗದ ನೋಡ್ರಿ ಅದು. ಇಲ್ಲೊಂದು ಹಾಳೆ ಬಿದ್ದಿತ್ತು, ಆ ಹಾಳೆ ತೊಗೊಂಡು ತೆಗೆದ್ರೆ ಹೆಂಗೆ ಕಾಣ್ಲಿಕತ್ತದ ನೋಡ್ರಿ ಅದು. ಅದು ಒರ್ಕೊಂಡು ಕೂತು ಎಲ್ಲ ಹೆಂಗೆ ತಿಂದದ ನೋಡ್ರಿ ಅದು. ಎಷ್ಟು ತೊಗೊಂಡು ಎಲೆ ತಿಂದದ. ಇಲ್ಲಿ ನೋಡ್ರಿ ಹೆಂಗೆ ಕಾಣ್ಲಿಕತ್ತದ.
ನಮ್ಮ ಅಜ್ಜಿ ಕಾರ್ತಿಕ್ ಹಚ್ಚಲಿಕ್ಕೆ ಅಂತ ಬಾ ಅಂತಂದಿದ್ದು ರೀ. ಆಮೇಲೆ ಅಲ್ಲಿ ಹೋಗಿದ್ವಿ. ಅಲ್ಲೇ ಹೋಗೋದಕ್ಕೆ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಹೀಗಾಗಿ ಅವ್ರು ಆಲ್ರೆಡಿ ಹೋಗಿ ಹಚ್ಲಿಕತ್ತಿದ್ರು. ಆಮೇಲೆ ನಾವು ಹೋಗಿ ಜಾಯ್ನ್ ಆದೇವು ರೀ. ಯಾಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಹೋಗೋದು ಇಲ್ಲಿ ತಿಂತ್ರ ಒಂದು ಸ್ವಲ್ಪ ಲೇಟ್ ಆಗಿಬಿಟ್ಟಿದ್ರಿಂತ್ರ, ನಾವು ಮನೆ ಲೇಟ್ ಆಗಿಬಿಟ್ಟಿದ್ರಿಂತ್ರ ಅಲ್ಲಿ ಹೋಗೋದು ಲೇಟ್ ಆಗಿಬಿಟ್ಟಿತ್ತು ರೀ. ಹೀಗಾಗಿ ಅವ್ರು ಹಚ್ಲಿಕತ್ತಿದ್ರು. ಅಷ್ಟೊಂಕ ಅಲ್ಲೇ ಭಾಳ ಯಾರೂ ಇರುವುದಿಲ್ಲ ರೀ ಅಷ್ಟು ಆಗಿನೂ. ಯಾಕಂತಂದ್ರೆ ಕೆಲವೊಬ್ರು ಬರ್ತಾರೆ, ಅಂದ್ರೆ ಗುಡಿ ಅಂದಮೇಲೆ ಒಂದು ಸ್ವಲ್ಪ ಜನ ಬರ್ತಿರ್ತಾರೆ, ಹೋಗ್ತಿರ್ತಾರಲ್ಲ. ನಾವು ಹೋಗಿದ್ದು ಒಂದು ಸ್ವಲ್ಪ ಲೇಟ್ ಆಗಿದ್ರಿಂತ್ರ ಯಾರೂ ಬಂದಿದ್ದಿಲ್ಲ. ನಾವು ಅಷ್ಟೇ ಹಚ್ಚಿ ಬಂದೀವಿ ರೀ. ಇದನ್ನು ಇದ್ರೊಳಗೆ ಎಲ್ಲರಿಗೂ ಮಾತಾಡ್ಸೀನಿ. ಅದನ್ನ ಹಾಕ್ಬೇಕಂತಂದ್ರೆ ಹಿಂದೆ ಅದು ಸಾಂಗ್ ಹಚ್ಚಿದ್ದು ರೀ ದೇವ್ರ ಗುಡಿ ಒಳಗೆ. ಹೀಗಾಗಿ ಅದು ಇದು ವಾಯ್ಸ್ ಇಟ್ಟು ಹಾಕ್ಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ಲಿಕತ್ತೀನಿ. ನಮ್ಮ ಅಜ್ಜಿ ಇಲ್ಲೇ ನಾ ಕಾರ್ತಿಕ್ ಹಚ್ಲಿಕತ್ತೀನಿ ತೋರಿಸ್ ನಂದು ಅಂತ ಅನ್ಲಿಕತ್ರು. ಹೀಗಾಗಿ ನಮ್ಮ ಅಜ್ಜಿ ನಮ್ಮ ತಂಗಿ ಅವರಿಗೆ ಕಾಮಿಡಿ ಮಾಡ್ಲಿಕತ್ತಿದ್ಲು. ಅದರ್ದ ನೋಡ್ರಿ ಇದು. ಏನರ ವಾಯ್ಸ್ ಓವರ್ ಕೊಟ್ಟು ವಾಯ್ಸ್ ಓವರ್ ಕೊಡ್ಲಾರ್ದ ಕಂಟಿನ್ಯೂಯೇಷನ್ ಆಗಿ ಲಾಗ್ ಮಾಡ್ಬೇಕು ಅನ್ಕೋತೀನಿ ರೀ. ಏನರ ಹಿಂಗೆ ಬಂದು ಅಂತಂದ್ರೆ ಲಾಗ್ ಕಂಟಿನ್ಯೂಷನ್ ಆದಂಗೆ ಅನ್ಸೋದಿಲ್ಲ ಅದು. ಆದರೂ ಮತ್ತು ನೆಕ್ಸ್ಟ್ ಅಲ್ಲೇ ಆ ಹಾಡ ಅದೆಲ್ಲ ಬಂದ್ ಮಾಡ್ಸಿಂತ್ರ ಮತ್ತು ಅದನ್ನು ಮಾತಾಡ್ಸಿದ್ದು ಅದ ರೀ ನೋಡಿರಿ ಅದನ್ನು.
ಹಸನಾಗಿ ಭಜಿಪತೆ ವಸುದೆಯೊಳು ಎನಗಿತ್ತು ಕಾಯೋ ಕೃಷ್ಣ. ಕೆಂಪೇರಿದಂಬರದಿ ತಂಪಿಳಿದು ಸಂಭ್ರಮದಿ, ತಂಪಿಳಿದು ಸಂಭ್ರಮದಿ. ಊರೊಳಗೆ ವ್ಯಾಪಿಸಿದ ಘೋರಾಂಧಕಾರವನು ಪಾರು ಕಾಣಿಸಿ ಎನ್ನ ಕಾಯೋ ಕೃಷ್ಣ. ಊರೊಳಗೆ ವ್ಯಾಪಿಸಿದ.
ಘೋರಾಂಧಕಾರವನು ಪಾರು ಕಾಣಿಸಿಯನ್ನ ಕಾಯೋ ಕೃಷ್ಣ. ಮೇರುವೆನ್ನಲಿ ಹೊತ್ತ ಸರಸಿಜೋದ್ಭವ ಜನಕ, ಮೇರುವೆನ್ನಲಿ ಹೊತ್ತ ಸರಸಿಜೋದ್ಭವ ಜನಕ, ಭಾರವೇ ನಿನಗೆ ಕಾಯೋ ಕೃಷ್ಣ. ಕೆಂಪೇರಿ ತಂಬರದಿ ತಂಪಿಳಿದು ಸಂಭ್ರಮದಿ, ತಂಪಿಳಿದು ಸಂಭ್ರಮದಿ.
ಗೈಸ್, ಇಲ್ಲಿ ನೋಡ್ರಿ, ನಮ್ಮ ಟಿವಿ ಹೆಂಗೆ ಲೈನ್ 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 ಬರ್ಲಿಕತ್ತದ, ಡಿಸ್ಪ್ಲೇ ಹೆಂಗೆ ಹೊಂಟದ ನೋಡ್ರಿ ಗೈಸ್. ಅಷ್ಟಾದರೂ ನಮ್ಮ ಮಮ್ಮಿದು ಹರಸಾಹಸ ನೋಡ್ರಿ. ಅದು ಥಿಯೇಟ್ರ್ ಒಳಗೆ ಕೂತ್ ತಿಂದಂಗೆ ಕುರ್ಕುರೆ ತಂದು ತಿನ್ಕೋತ ನೋಡ್ಕೋತ ಕೂತಾರ. ಅದಕ್ಕೆ ಅವ್ರ ಜೋಡಿ ನಾನು ನೋಡ್ಕೋತ ತಿನ್ಕೋತ ಕೂತೀನಿ ರೀ. ಬರ್ರಿ ಗೈಸ್, ಇವು ತಿಂದು ಮತ್ತು ಆಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ರೀ. ಗೈಸ್ ನೋಡ್ರಿ, ಇವತ್ತು ನಮ್ಮ ಮಮ್ಮಿ ನನಗೆ ಹೇಳ್ಯಾರ ಸಾಂಬಾರು ಮಾಡಲಿಕ್ಕೆ. ಮತ್ತು ನನ್ನ ತಂಗಿಗೂ ಏನೋ ನನ್ನ ಕೈಗಿನ ಸಾಂಬಾರು ಇಷ್ಟ ಆಗತ್ತಂತ. ಸೊ ಅದಕ್ಕೆ ನಾನು ಸಾಂಬಾರು ಮಾಡ್ಲಿಕತ್ತೀನಿ ರೀ. ಆಕಿಗೆ ಅದು ಏನು ಇಷ್ಟ ಆಗುತ್ತೋ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತಂದ್ರೆ ಸಾಂಬಾರು ಮಾಡಿ, ಅಯ್ಯೋ, ಸಾಂಬಾರು ಅನ್ನ ರೀ ಗೈಸ್. ಅನ್ನ ತಗೊಂಡು ನಮ್ಮ ಮಮ್ಮಿ ಅನ್ನ ಇಟ್ಟಾರ, ಇಲ್ಲಿ ಬ್ಯಾಳೆ ತೆಗೆದಿಟ್ಟಾರ. ನಾನು ನೋಡೇ ಇಲ್ಲ ನೋಡ್ರಿ ಗೈಸ್. ಬ್ಯಾಳೆ ಇಲ್ಲದ ರೀ, ನಾನು ಅದ ಬ್ಯಾಳೆ ಅಂತ ಮಾಡೀನಿ. ಹಿಂಗಾಗಿ ಸೀಟಿ ಇಳಿತನ ನಿಂದಿರಲಿ ಅಂತಂದು ನಮ್ಮ ಮಮ್ಮಿಗೆ ಹೇಳಿಕತ್ತೀನಿ ರೀ. ನಮ್ಮ ಮಮ್ಮಿಯರ ಹೇಳ್ಬೇಕ ಬೇಡ್ರಿ ಗೈಸ್, ಬ್ಯಾಳೆ ತೆಗೆದಿಟ್ಟಿನವಾ ಹೋಗು ಅಂತಂದು. ಈ ಒಂದು ಇದನ್ನು ಶೇರ್ ಮಾಡ್ಕೊತೀನಿ ರೀ. ಏನಪ್ಪ ಅಂತಂದ್ರೆ ಗೈಸ್, ನಿಮ್ಮ ಜೋಡಿ ಒಂದು ಇದನ್ನು ಶೇರ್ ಮಾಡ್ಕೊತೀನಿ ರೀ, ಡ್ರೈ ಫ್ರೂಟ್ಸ್ ಲಡ್ಡುದು. ಅದು ಏನು ಮಾಡ್ತೀನಿ ಅಂತಂದು ನೆಕ್ಸ್ಟ್ ಹೇಳ್ತೀನಿ ರೀ. ಇದೆಲ್ಲ ಮುಸ್ರಿ ಒಲೆ ತಕ್ಕೋತೀನಿ, ಯಾಕಂತಂದ್ರೆ ಇದೆಲ್ಲ ಫುಲ್ ಮುಸುರಿ ಆಗ್ಬಿಟ್ಟದ. ಅನ್ನ ಇಲ್ಲಿ ನೋಡ್ರಿ, ಇಲ್ಲಿ ಏನಪ್ಪ ಅಂತಂದ್ರೆ ಇದು ಕಣಕ ಬ್ಯಾಳೆ ಅನ್ನ, ಇದು ಮೆಂತ್ಯ ಮೆಣಸಿನ್ಕಾಯಿ ಕರ್ದಿತ್ತು, ಹೀಗಾಗಿ ಎಲ್ಲ ಇದಾಗ್ಬಿಟ್ಟದ ಅದಕ್ಕೆ. ಗೈಸ್, ಈಗ ನೋಡಿರಿ, ನಾನಿಲ್ಲೇ ಇವು ಅಷ್ಟು ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿನಿ. ನಿಮ್ಗೆ ಡ್ರೈ ಫ್ರೂಟ್ಸ್ ಬೇಕಂದ್ರೆ ಡ್ರೈ ಫ್ರೂಟ್ಸ್ ಹಾಕೋಬೋದು. ಮತ್ತು ಈಗ ಸನ್ಫ್ಲವರ್ ಸೀಡ್ಸು, ಪಂಪ್ಕಿನ್ ಸೀಡ್ಸು ಅವೆಲ್ಲ ಸಿಗ್ತಾವಲ್ಲ, ಅವನು ಎಲ್ಲ ಹಾಕ್ಕೊಂಡು ಅಷ್ಟು ಮಿಕ್ಸ್ ಮಾಡಿ ಮಾಡ್ಲಿಕತ್ತೀನಿ. ನಿಮಗೆ ಕೆಲವೊಂದು ಯಾವ್ದು ಇಷ್ಟ ಆಗೋದಿಲ್ಲ, ಅದನ್ನು ಬಿಟ್ಟು ಉಳ್ಕಿದ್ದೆಲ್ಲ ಹಾಕೋಬೋದು. ಎಲ್ಲ ಹಾಕ್ಕೊಂಡು ಮಾಡಿದ್ರೆ ಇನ್ನೂ ಟೇಸ್ಟ್ ಆಗುತ್ತೆ. ಇದ್ರಾಗ ನಾ ಮಾಡ್ಲಿಕತ್ತಿದ್ದು ಏನಪ್ಪ ಅಂತಂದ್ರೆ ಶುಗರ್ಲೆಸ್ ಮತ್ತು ವಿತೌಟ್ ಶುಗರ್ ಇರ್ತದೆ. ಅದಕ್ಕೆ ಎಲ್ಲರೂ ಆಲ್ಮೋಸ್ಟ್ ಆಲ್ ಮಾಡಿರ್ತಾರೆ ಇದನ್ನು. ಆದ್ರೆ ನಾನು ಒಂದು ಸಲ ಮನ್ಯಾಗ ಟ್ರೈ ಮಾಡೋಣ ಅಂತ ಮಾಡ್ಲಿಕತ್ತೀನಿ ರೀ. ಫಸ್ಟ್ ಇಲ್ಲೆಲ್ಲ ನಾನು ಅಷ್ಟು ಡ್ರೈ ಫ್ರೂಟ್ಸ್ನ ಹೆಚ್ಚಿಟ್ಕೋತೀನಿ. ಅಂದ್ರೆ ಒಂದು ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಕೋತೀನಿ. ಅಷ್ಟು ಅಂತ ಅಂದ್ರೆ ಒಮ್ಮೆ ಅದ್ರೊಳಗೆ ಮಿಕ್ಸ್ ಆಗಂಗಿಲ್ಲ. ಅದಕ್ಕೆ ಇಲ್ಲಿ ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡು ಇಟ್ಕೊಳ್ಕತ್ತೀನಿ. ಅಂದ್ರೆ ನಾವು ತುಪ್ಪದಾಗ ಕರಿಬೇಕಾರೆ ಒಂದು ಸ್ವಲ್ಪ ಕೆಲವೊಂದನ್ನಷ್ಟೇ ಕರ್ಕೋಬೇಕು ರೀ, ಉಳ್ಕಿದ್ದನ್ನು ಅಷ್ಟು ಕರಿಲಿಕ್ಕೆ ಹೋಗ್ಬಾರ್ದು. ಈಗ ನಾವು ತುಪ್ಪದಾಗ ಈಗ ಇದು ಒಣ ದ್ರಾಕ್ಷಿ ಅಂತಂದರೆ ಡ್ರೈ ಗ್ರೇಪ್ಸ್ ಅದು ಏನಿರ್ತಾವಲ್ಲ, ಅವನ್ನ ಯಾವುದು ಕರ್ಕೊಳಕ್ಕೆ ಹೋಗ್ಬಾರ್ದು ರೀ. ಕೆಲವೊಂದನ್ನು ಅಂದ್ರೆ ಗೋಡಂಬಿ ಮತ್ತು ಬಾದಾಮು, ಪಿಸ್ತಾ, ಗೇರು ಬೀಜ ಇಂಥವು ಏನಿರ್ತಾವಲ್ಲ, ಕೆಲವೊಂದನ್ನು ಕರ್ಕೊಬೋದು. ನಾನು ಇಲ್ಲಿ ಭಾಳ ಯಾವುದೂ ಕರ್ಕೊಂಡಿಲ್ಲ. ಗೋಡಂಬಿ, ಪಿಸ್ತಾ ಮತ್ತು ಬಾದಾಮು, ಗೇರು ಬೀಜ ಇವಿಷ್ಟು ಬಿಟ್ಟು ಉಳ್ಕಿದ್ದೇನು ಕರ್ಕೊಂಡಿಲ್ಲ. ನೀವು ನೋಡ್ಲಿಕತ್ತಿರ್ಬೋದು, ತೋರಿಸ್ಲಿಕತ್ತೀನಿಲ್ಲ, ಅದಷ್ಟು ನಾ ಇದು ಮಾಡೀನಿ. ಇವೆಲ್ಲ ಉಳ್ಕಿದ್ದೆಲ್ಲ ಸಪ್ರೇಟ್ ತೆಗೆದಿಟ್ಟೀನಿ. ಆಮೇಲೆ ಈಗ ಒಬ್ಬೊಬ್ರು ಏನು ಮಾಡ್ತಾರಂತಂದ್ರೆ, ಇದು ಖಜೂರ್ನು ತುಪ್ಪದಾಗ ಹಾಕ್ಕೊಂಡು ಹುರ್ಕೋತಾರೆ ರೀ. ಅದು ಖಜೂರು ತುಪ್ಪದಾಗ ಹಾಕ್ಕೊಂಡು ಹುರ್ಕೊಂಡ್ರೆ ಒಂಥರ ರಬ್ಬರ್ ಸ್ಮೆಲ್ ಬಂದಂಗೆ ಬರ್ತದೆ. ಹೀಗಾಗಿ ನಾ ಅದನ್ನ ಹುರ್ಕೊಳಕ್ಕೆ ಹೋಗಲಿಲ್ಲ. ಆದ್ರೇನು ಇದೆಲ್ಲ ಅಷ್ಟು ತುಪ್ಪದಾಗ ಹಾಕ್ಕೊಂಡು ಕರ್ಕೊಂಡ್ಮೇಲೆ ಅದು ಒಂದು ಸ್ವಲ್ಪ ಬಾಂಡೆ ಬಿಸಿ ಇದ್ದಾಗ ಅದ್ರಾಗ ಒಂದು ಸ್ವಲ್ಪ ತುಪ್ಪದಾಗ, ಅಂದ್ರೇನು ಎಕ್ಸ್ಟ್ರಾ ತುಪ್ಪನೂ ಹಾಕಂಗಿಲ್ಲ, ಅದು ತುಪ್ಪದಾಗ ಕರ್ಕೊಂಡು ಬಿಡ್ತೀನಿ. ಅದಾದಮೇಲೆ ಒಂದು ಸ್ವಲ್ಪ ಮಿಕ್ಸಿಗೆ ಹಾಕಂತಲೇ ಹಾಕಿ, ಅದಾದಮೇಲೆ ನಾವು ಏನೇನು ತೊಗೊಂಡಿರ್ತೀವಲ್ಲ ಅದನ್ನೆಲ್ಲ ಡ್ರೈ ಫ್ರೂಟ್ಸ್ ಹಾಕಿ ಉಂಡೆ ಕಟ್ಟೋದು ರೀ. ಅದಾದಮೇಲೆ ನಮ್ಗೆ ಎಳ್ಳು ಬೇಕಂತಂದ್ರೆ ಎಳ್ಳು, ಇಲ್ಲಾಂದ್ರೆ ಗಸಗಸೆ ಅವೆಲ್ಲ ಅಷ್ಟು ಅದ್ರ ಮೇಲೆ ಹಾಕ್ಕೊಂಡು ಗಾರ್ನಿಷಿಂಗ್ ಮಾಡಿಕೊಂಡು ಮತ್ತು ಉಂಡೆ ಕಟ್ಟಿದ್ರ ಮೇಲೆ ಗಾರ್ನಿಷಿಂಗ್ ಮಾಡೋದು ರೀ. ಅದಾದಮೇಲೆ ಮುಗೀತು ನೋಡಿರಿ, ಇಷ್ಟೇ ರೀ ಡ್ರೈ ಫ್ರೂಟ್ಸ್ ಲಡ್ಡು. ಅದ್ರೊಳಗೆ ನಾವೇನೂ ಎಕ್ಸ್ಟ್ರಾ ಆ್ಯಡ್ ಮಾಡಲಿಲ್ಲ. ಕೆಲವೊಬ್ಬರು ತುಪ್ಪದಾಗ ಹುರ್ಕೋಬೋದು, ಇನ್ನು ಕೆಲವೊಬ್ಬರು ಇಷ್ಟ ಆಗಂಗಿಲ್ಲ ಅನ್ನೋರು ತುಪ್ಪದಾಗ ಹುರಿಲಾರ್ದನು ಹಂಗೆ ಹಾಕ್ಕೊಂಡು ಮಾಡ್ಕೋಬೋದು. ತುಪ್ಪದಾಗ ಹುರಿದ್ರೆ ಇನ್ನೂ ಒಂದು ಸ್ವಲ್ಪ ಟೇಸ್ಟ್ ಹೆಚ್ಚಿಗೆ ಆಗುತ್ತೆ, ಅದಕ್ಕೆ ತುಪ್ಪದಾಗ ಹುರ್ಕೊಂಡು ಹಾಕೋರಿ. ನಮ್ಮ ಮಮ್ಮಿ ಈಗ ತಿಂದು ಹೇಳಿಕತ್ತಾರ ನೋಡಿರಿ, ಅಂದ್ರೆ ಟೇಸ್ಟ್ ಹೆಂಗದ ಅಂತ ಹೇಳಿಕತ್ತಾರ.
ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಶೇರ್ ಮಾಡಿರಿ. ಓಕೆ, ಬಾಯ್. ಮತ್ತೊಂದು ವಿಡಿಯೋದಾಗ ಸಿಗೋಣ್ರಿ.